ನಮಸ್ಕಾರ, ನಾನು ಡಾಕ್ಟರ್ ವೀರಭದ್ರರಾವ್, ಬೆಂಗಳೂರು ನೇತ್ರಾಲಯದಲ್ಲಿ ರೆಟಿನಾ ಸರ್ಜನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾನು ಈಗ ಏನು ಹೇಳಬೇಕಂತಿದ್ದೀನಿ ಅಂದರೆ, ಈಗ ಇಡೀ ದೇಶದ, ಇಡೀ ಪ್ರಪಂಚದಲ್ಲಿ ನಮ್ಮ ದೇಶ diabetes capital of the world ಅಂತ ಹೇಳ್ತೀವಿ. ಅಂದರೆ ಅತಿ ಹೆಚ್ಚು ಜನ ನಾವು ಡಯಾಬಿಟಿಸಿಂದ ನರಳ್ತಾ ಇದ್ದೀವಿ ಇಡೀ ಇಡೀ ದೇಶದಲ್ಲಿ. ಅಂದರೆ ಒಂದು ಅಂದಾಜಿನ ಪ್ರಕಾರ ಮೋರ್ ದೆನ್ 100 ಮಿಲಿಯನ್ ಅಂತ ಹೇಳ್ತೀವಿ, ಅಷ್ಟು ಜನಕ್ಕೆ ಡಯಾಬಿಟಿಸ್ ಇದೆ. ಇದು ಪ್ರೀ ಡಯಾಬಿಟಿಕ್ ಇಲ್ಲದೆ ಇರೋರನ್ನ ತಗೊಂಡ್ರೆ ಅಷ್ಟಿದೆ. ಅಂದರೆ ನಮ್ಮಲ್ಲಿ ಜೆನೆಟಿಕಲ್ಲಿ ನಾವೆಲ್ಲ ಪ್ರೋನ್ ಫಾರ್ ಡಯಾಬಿಟಿಸು. ಹಾಗಾಗಿ ನಾವು ಡಯಾಬಿಟಿಸ್ ಜಾಸ್ತಿ ಇರೋದ್ರಿಂದ, ಈ ಮಧುಮೇಹದ ಕಾಯಿಲೆ ಏನಿದೆ ಅದು ಜಾಸ್ತಿ ಇರೋದ್ರಿಂದ, ಇದರಿಂದ ರಕ್ತನಾಳಗಳಿಗೆ ತೊಂದರೆಗಳಾಗೋದ್ರಿಂದ ಕಣ್ಣಿನ ರೆಟಿನಾದಲ್ಲಿ, ಅತಿ ಸೂಕ್ಷ್ಮವಾದ ರೆಟಿನಾದಲ್ಲಿ ಸಣ್ಣ ಸಣ್ಣ ರಕ್ತನಾಳಗಳು ವೀಕ್ ಆಗ್ತಾ ಬಂದು ರೆಟಿನಾದಲ್ಲಿ ತೊಂದರೆಗಳು ಬಂದು ದೃಷ್ಟಿ ಹೋಗುವಂಥ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಯಾರಿಗೆ ಡಯಾಬಿಟಿಸ್ ಬಂದಾಗ, ಡಯಾಬಿಟಿಸು ಗೊತ್ತಾದ ತಕ್ಷಣವೇ ಕಣ್ಣಿನ ತಪಾಸಣೆಯನ್ನು ಡ್ರಾಪ್ಸ್ ಹಾಕಿಸಿ ಡೈಲೇಟ್ ಮಾಡಿಸ್ಕೊಂಡು ಕಂಪ್ಲೀಟ್ ತಪಾಸಣೆಯನ್ನು ಮಾಡಿಸ್ಕೋಬೇಕಾಗುತ್ತೆ. ಇದರಿಂದ ಪ್ರತಿ ವರ್ಷ ಕಂಪಲ್ಸರಿ ನಾವು ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋದಲ್ಲದೇ ಕಣ್ಣಿನ ಚೆಕಪ್ನು ಮಾಡಿಸ್ಕೋಬೇಕಾಗುತ್ತೆ. ನಾನು ನೋಡ್ದಂಗೆ ಬಹಳಷ್ಟು ಜನ ಕಣ್ಣಿನಲ್ಲಿ ತೊಂದರೆ ಬರೋವರೆಗೂ ಕಣ್ಣಿನ ತಪಾಸಣೆಯನ್ನೇ ಮಾಡಿಸ್ಕೊಂಡಿರಲ್ಲ. ಯಾವಾಗಲೂ ಕೂಡ ಡಯಾಬಿಟಿಸ್ ಬಂದ ಮೇಲೆ ನಾವು ಪ್ರಿವೆಂಟಿವ್ ಸ್ಟೆಪ್ಸ್ನ ತಗೋಬೇಕು. ಅದಕ್ಕೆ ಏನಂದರೆ, ಮೊದಲೇ ನಾವು ಕಣ್ಣಿನ ಚೆಕಪ್ ಮಾಡ್ತಾ ಇದ್ದಾಗ ಕಣ್ಣಲ್ಲಾಗುವಂಥ ಬದಲಾವಣೆ ಡಾಕ್ಟ್ರಿಗೆ, ಕಣ್ಣಿನ ಡಾಕ್ಟ್ರಿಗೆ ಮೊದಲೇ ಗೊತ್ತಾಗುತ್ತೆ. ಮೊದಲೇ ಗೊತ್ತಾದಾಗ ಅದಕ್ಕೆ ಮೊದಲೇ ನಮಗೆ ಏನಾದರೂ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ಗಳನ್ನು ಮಾಡಿ ಅದನ್ನು ನಿಲ್ಲಿಸಲಿಕ್ಕೂ ಅವಕಾಶ ಇರುತ್ತೆ. ಮತ್ತು ಎಷ್ಟು ಚೆನ್ನಾಗಿ ನಾವು ಶುಗರನ್ನು ಕಂಟ್ರೋಲ್ ಇಡ್ತೀವಿ, ಎಷ್ಟು ಚೆನ್ನಾಗಿ ಅದ್ರ ಜೊತೆಗಿರುವಂಥ BP ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಕಿಡ್ನಿಯಲ್ಲಿರುವಂಥ ವೀಕ್ನೆಸ್ ಇರ್ಬೋದು, ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇರ್ಬೋದು, ಈ ಥರದ್ದನ್ನು ನಾವು ಜಾಗ್ರತೆ ಮಾಡ್ತೀವಿ, ಅಷ್ಟೇ ಚೆನ್ನಾಗಿ ಕಣ್ಣಿನ ರೆಟಿನ ಇರುತ್ತೆ. ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದಾಗಲಿ ಇದು ಮಾಡಬಾರ್ದು. ಮತ್ತು ಯಾವ ಹಂತದಲ್ಲಿದೆ, ಅದರಲ್ಲಿ ಏನಾಗ್ತಿದೆ ಅನ್ನೋದರ ಮೇಲೆ ಕಣ್ಣಿನಲ್ಲಿ ರೆಟಿನಾದಲ್ಲಿ ಮಧ್ಯಭಾಗದಲ್ಲಿರುವಂಥ ಮ್ಯಾಕ್ಯುಲಾದಲ್ಲಿ ಎಡಿಮಾ ಬರ್ಬೋದು. ಅಂದರೆ ಅದರಲ್ಲಿ ಊದ್ಕೊಳ್ತದೆ, ರಕ್ತನಾಳಗಳು ವೀಕ್ ಆಗಿ ಅದರಿಂದ ನೀರು ಲೀಕೇಜ್ ಆಗಿ ಊದ್ಕೊಳ್ತದೆ. ಇದು ಕೂಡ ಇನ್ನೂ ಅರ್ಲಿ ಸ್ಟೇಜಲ್ಲೇ ನೋಡಿಕೊಂಡು ನಾವು ಟ್ರೀಟ್ಮೆಂಟ್ ಮಾಡ್ಕೋಬೇಕು. ಅದೇ ಥರ ರಕ್ತನಾಳಗಳ ಬೆಳವಣಿಗೆಯಾಗಿ ಅದರಿಂದ ಬ್ಲೀಡಿಂಗ್ ಆಗಿ ಅದರಿಂದನೂ ದೃಷ್ಟಿ ಹೋಗೋ ಚಾನ್ಸ್ ಇರುತ್ತೆ.
ಸೊ ಈ ಬ್ಲೀಡಿಂಗ್ ಆಗೋದರಲ್ಲಿ ಒಂದೊಂದು ಸರಿ ಏನಾಗುತ್ತಂದರೆ, ಈ ನರಗಳು ಎಳೆಯೋದು, ನರ ಎಲ್ಲ ಬಿಟ್ಕೊಳ್ಳೋದು, ಆ ಥರ ಆಗಿ ಕೂಡ ದೃಷ್ಟಿ ಹೋಗುತ್ತೆ. ಹಾಗಾಗಿ ಇದನ್ನು ರೆಗ್ಯುಲರ್ ಚೆಕಪ್ ಮಾಡ್ತಿದ್ದಾಗ ನಮ್ಗೆ ಮೊದಲೇ ಗೊತ್ತಾದರೆ ಸಣ್ಣ ಟ್ರೀಟ್ಮೆಂಟ್ಗಳಲ್ಲಿ ಅದನ್ನು ನಿಲ್ಲಿಸೋಕ್ಕೆ ಒಂದು ಅವಕಾಶ ಇರುತ್ತೆ. ಆವಾಗಲೇ ನೋಡಿಕೊಂಡ್ರೆ ನಾವು ಯಾರೂ ದೃಷ್ಟಿನ ಕಳ್ಕೊಳ್ಳೋದಿಲ್ಲ, ಒಳ್ಳೆ ದೃಷ್ಟಿನೇ ಇರುತ್ತೆ. ಸೊ ಮತ್ತು ಅವರ ದೃಷ್ಟಿ ಏನು ಸಣ್ಣ ಪುಟ್ಟ ಡ್ಯಾಮೇಜ್ಗಳಾಗಿರ್ತದೆ, ಅದನ್ನ ರಿವರ್ಸ್ ಮಾಡಲಿಕ್ಕೂ ಅವಕಾಶ ಇರುತ್ತೆ. ಹಾಗಾಗಿ ಇದು ಮೊದಲೇ ನೋಡಿಕೊಳ್ಳೋದು ತುಂಬ ತುಂಬ ಮುಖ್ಯ. ಇದನ್ನು ನಾನು ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಭಾಳ ಊರುಗಳಿಗೆ ನಾನು ರೆಟಿನಾ ಸರ್ಜನ್ ಆಗಿ ಹೋದಾಗ, ಈಗ ಎಲ್ಲೋ ಬೇಡ, ತುಮಕೂರು ಇರ್ಬೋದು, ದಾವಣಗೆರೆ ಇರ್ಬೋದು, ಸುತ್ತಮುತ್ತಲು ಭಾಳಷ್ಟು ಊರುಗಳಿಗೆ ಹೋದಾಗ ಅಲ್ಲೇನಾಗುತ್ತಂದರೆ, ಭಾಳ ಜನ ಪೇಷೆಂಟ್ಗಳಿಗೆ ಗೊತ್ತೇ ಇರಲ್ಲ, ನಾನು ಕಣ್ ಚೆಕಪ್ ಮಾಡ್ಕೋಬೇಕಂತಲೇ ಗೊತ್ತಾರಲ್ಲ. ಪ್ರತಿ ತಿಂಗಳು ನಾನು ಹೋದಾಗ ಕನಿಷ್ಠ ಅಂದರೂ ಕೂಡ ನಾನು ನೋಡೋ 50 ಜನದಲ್ಲಿ ನಾಲ್ಕೈದು ಜನಕ್ಕೆ ಪರ್ಮನೆಂಟಾಗಿ ದೃಷ್ಟಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ. ಈ ಥರದ ಸ್ಥಿತಿ ಆಗಬಾರ್ದು ಅಂದರೆ ನಮಗೆ ಇದ್ರ ಬಗ್ಗೆ ಅವಗಾಹನೆ ಇರಬೇಕು. ನಾವು ಮೊದಲೇ ತೋರಿಸ್ಕೋಬೇಕು ಹತ್ತಿರದಲ್ಲಿರುವಂಥ ಒಳ್ಳೆ ಕಣ್ಣಿನ ಡಾಕ್ಟ್ರಿಗೆ. ಅದರಲ್ಲಿ ರೆಟಿನಾ ಸ್ಪೆಷಲಿಸ್ಟ್ ಇದ್ದರೆ ಅವರಿಗೆ ತೋರಿಸ್ಕೊಂಡು ಇದನ್ನು ಮೊದಲೇ ಹುಷಾರಾದರೆ ಯಾರೂ ದೃಷ್ಟಿನ ಕಳ್ಕೊಳ್ಳೋದಿಲ್ಲ. ಯಾಕೆಂದರೆ ನಮ್ಮ ದೇಶದಲ್ಲಿ ಇವತ್ತು ಮ್ಯಾಕ್ಸಿಮಮ್ ಪೀಪಲ್ ಡಯಾಬಿಟಿಸಿಂದ ನರಳ್ತಾ ಇದ್ದಾರೆ. ಡಯಾಬಿಟಿಸ್ ಬರೋದು ಪ್ರಾಬ್ಲಮ್ ಅಲ್ಲ, ಅದನ್ನು ಕಂಟ್ರೋಲ್ ಇಟ್ಕೊಳ್ಳದೆ ಇರೋದು ಪ್ರಾಬ್ಲಮ್. ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಕಣ್ಣಿನ ತಪಾಸಣೆಯನ್ನು ಕೂಲಂಕುಷವಾಗಿ ಮಾಡಲೇಬೇಕು. ಅದರಿಂದನೇ ಏನೂ ಆಗೋದಿಲ್ಲ. ಅದ್ರ ಜೊತೆಗೆ ಕಣ್ಣಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಗಳು, ಡಯಾಬಿಟಿಸ್ ಇದ್ದವ್ರಿಗೆ ಗ್ಲಾಕೋಮಾ ಇರ್ಬೋದು, ಕ್ಯಾಟ್ರಾಕ್ಟ್ ಇರ್ಬೋದು, ಬೇರೆ ಪ್ರಾಬ್ಲಮ್ಗಳು ಬರೋ ಚಾನ್ಸ್ ಇರುತ್ತೆ. ಹಾಗಾಗಿ ಎಲ್ಲವನ್ನೂ ಮೊದಲೇ ನೋಡ್ಕೊಳ್ಳೋದ್ರಿಂದ ಅದನ್ನು ತಡೆಗಟ್ಟೋಕ್ಕೂ ಅವಕಾಶ ಇರುತ್ತೆ, ಡ್ಯಾಮೇಜ್ ಆಗದಂಗೆ ನಿಲ್ಲಿಸ್ಲಿಕ್ಕೂ ಅವಕಾಶ ಇರುತ್ತೆ, ಮತ್ತು ಮೊದಲೇ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ಸರಿಪಡಿಸ್ಕೊಳ್ಳೋಕ್ಕೂ ಅವಕಾಶ ಇರುತ್ತೆ. ಹೀಗಾಗಿ ಎಲ್ಲ ಡಯಾಬಿಟೀಸ್ ಇರೋರು ಕಂಪಲ್ಸರಿ ಇನಿಷಿಯಲಿ ವರ್ಷಕ್ಕೊಂದ್ಸರಿ ಚೆಕಪ್ ಆಗಬೇಕು. ಯಾವ ಹಂತದಲ್ಲಿದೆ ಅನ್ನೋದರ ಮೇಲೆ 6 ತಿಂಗಳಿಗೆ, 4 ತಿಂಗಳಿಗೆ ಹೇಳ್ತೀವಿ, ಆ ಥರ ಚೆಕಪ್ ಆಗಬೇಕು. ಯಾವುದಾದ್ರೂ ಟ್ರೀಟ್ಮೆಂಟ್ ಬೇಕಾದಾಗ, ಅದು ಸಣ್ಣ ಲೇಸರ್ ಟ್ರೀಟ್ಮೆಂಟ್ ಇರ್ಬೋದು, ಇಂಜೆಕ್ಷನ್ಸ್ ಇರ್ಬೋದು, ಅಥವಾ ಆ ಥರದೇನೋ ಸರ್ಜರಿಗಳು ಇರ್ಬೋದು, ಈ ಥರದ ಟ್ರೀಟ್ಮೆಂಟ್ಗಳು ಬೇಕಾದಾಗ ಅದಕ್ಕೆ ಮೊದಲೇ ಆದಷ್ಟು ಬೇಗ ಒಳ್ಳೆ ಡಾಕ್ಟ್ರನ್ನ ನೋಡಿಕೊಂಡು ಅದನ್ನ ಟ್ರೀಟ್ಮೆಂಟ್ ತೊಗೊಂಡ್ರೆ ಅವ್ರ ಕಣ್ಣಿನ ದೃಷ್ಟಿ ಯಾವ ಕಾರಣಕ್ಕೂ ಹೋಗೋದಿಲ್ಲ. ಒಂದು ಸರಿ ಹೋದ ಮೇಲೆ ಆಮೇಲೆ ನಾವು ಟ್ರೀಟ್ಮೆಂಟ್ ಮಾಡಿದರೂ ಕೂಡ, ದೇವರು ಕೊಟ್ಟಿರೋದು ಒಂದು ಸರಿ ಡ್ಯಾಮೇಜ್ ಆದಮೇಲೆ ಯಾರೂ ಅದನ್ನು ಕಂಪ್ಲೀಟ್ ನಾರ್ಮಲ್ ಮಾಡಲಿಕ್ಕೆ ಆಗೋದಿಲ್ವಲ್ಲ. ಅದಕ್ಕೆ ಮೊದಲೇ ನೋಡಿಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹಾಗಾಗಿ ಆ ಟೈಮ್ ವೆರಿ ಇಂಪಾರ್ಟೆಂಟು. ಹೇಳಿದ ತಕ್ಷಣ ನೀವು ಹೋಗಿ ಅದಕ್ಕೆ ಅವರು ಡಾಕ್ಟ್ರು ಹೇಳಿದ್ದಾರೆ, ಪರವಾಗಿಲ್ಲ ನೋಡೋಣ, ಇನ್ನೊಂದು ವರ್ಷ ಬಿಟ್ಟು ನೋಡೋಣ, 6 ತಿಂಗಳು ಬಿಟ್ಟು ನೋಡೋಣ, ಇನ್ನೊಂದು ಸ್ವಲ್ಪ ಕಾಣ್ತಾ ಇದೆಯಲ್ಲ ಹೋಗೋವರೆಗೂ ಕಾಯೋಣ, ಈ ಥರ ಮಾಡ್ದೇ ತಕ್ಷಣ ಹೋಗಿ ಅದಕ್ಕೇನು ಬೇಕು ಟ್ರೀಟ್ಮೆಂಟ್ ಅದು ಮಾಡಿಕೊಂಡ್ರೆ ಯಾರ ದೃಷ್ಟಿನೂ ಕಳ್ಕೊಳ್ಳುವಂಥ ಸಾಧ್ಯತೆ ಇಲ್ಲ.